ಯಾರು?
ಕಡೆ ಟೂಲೆಟ್ ನೋಡಿದ್ವಿ, ಸೊ ಎನ್ಕ್ವೈರಿ ಮಾಡಕ್ ಬಂದ್ವಿ. ಮನೆ ಖಾಲಿ ಇದೆಯಾ?
ಹೌದು, ಇದೆ. ನೀವೆಲ್ಲಿಂದ ಬರ್ತಿರೋದು?
ನಾವಿಲ್ಲೇ BTM.
Okay, ಎಷ್ಟು ಜನ ಇದ್ದೀರಾ?
ಇಬ್ರು.
ಏನು, ಹಸ್ಬೆಂಡ್ ವೈಫಾ ಏನು?
ಹಾ, husband wife.
20,000 rent, 2 lakh deposit. Conditions ಇದೆ. ಓಕೆ ಅಂದ್ರೆ ಮನೆ ತೋರಿಸ್ತೀನಿ. ಕಂಡೀಷನ್ ನಂಬರ್ 1, ಪೆಟ್ಸ್ ಅಲೌಡ್ ಇಲ್ಲ. ನಂಬರ್ 2, ಗಿಡಗಳು ಇಡೋಂಗಿಲ್ಲ, ಪಾಟ್ಸ್ ಗಳೆಲ್ಲ ಇಡೋಂಗಿಲ್ಲ, ಕೆಳಗಡೆ ಎಲ್ಲ ಮಣ್ಣಾಗತ್ತೆ, ಗಲೀಜಾಗತ್ತೆ. ನಂಬರ್ 3, ಗೋಡೆಗೆ ಮಳೆ ಹೊಡೆಯೋ ಹಾಗಿಲ್ಲ. ನಂಬರ್ 4, ಫ್ರೆಂಡ್ಸ್ ಯಾರು ಮನೆಗೆ ಬರೋ ಹಾಗಿಲ್ಲ. ನಂಬರ್ 5, ಹಸ್ಬೆಂಡ್ ವೈಫ್ ಇಬ್ರು ಜೋರಾಗಿ ಕಿರ್ಚಾಡಿ ಕೂಗಾಡಿ ಮಾತಾಡಂಗಿಲ್ಲ. Number 6, two wheeler parking ಅಷ್ಟೇ ಇರೋದು, ಫೋರ್ ವೀಲರ್ ಪಾರ್ಕಿಂಗ್ ಇಲ್ಲ. ನಂಬರ್ 7, ಬಿಲ್ಡಿಂಗ್ ಅಲ್ಲಿ ಯಾರ ಜೊತೆಗೂ ಮಾತಾಡಂಗಿಲ್ಲ. ನಂಬರ್ 8, ಕರೆಕ್ಟ್ ಆಗಿ 5ಗೆ ರೆಂಟ್ ಪೇ ಮಾಡ್ಬಿಡ್ಬೇಕು. ನಂಬರ್ 9, 11 ಮಂತ್ಸ್ ತನಕ ಮನೆ ಚೇಂಜ್ ಮಾಡೋ ಹಾಗಿಲ್ಲ. ನಂಬರ್ 10, ನಾವು ಪ್ಯೂರ್ ವೆಜಿಟೇರಿಯನ್, ಮನೇಲಿ ನಾನ್ ವೆಜ್ ಮಾಡೋ ಹಾಗಿಲ್ಲ, ಹೊರಗಡೆಯಿಂದ ಬೇಕಾದ್ರೆ ತಿನ್ಕೊಂಡು ಬರ್ಬೋದು. ಓಕೆ ಅಂತ ಹೇಳಿದ್ರೆ ಮನೆ ತೋರಿಸ್ತೀನಿ.
No thanks.